ಹಲೋ ನಮಸ್ಕಾರ ಗೈಸ್, ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ M T rider double five. ಎಲ್ಲ ಹೇಗಿದ್ದೀರಾ? ನನಗನ್ಸ್ತಕ್ಕೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಳೆ ವಿಡಿಯೋದಲ್ಲಿ ನೋಡಿರ್ತೀರಾ, ಇದು part three ವಿಡಿಯೋ. ಅವಾಗ ನೆಟ್ಟಿ ಮಾಡೋದು ತೋರಿಸ್ತೆ. ಇವತ್ತು ಕೊಯ್ತಾ ಇದ್ದಾರೆ. ಬನ್ನಿ ಗಾಯ್ಸ್, ಅಲ್ಲಿ ಹೋಗೋಣ, ಹೇಗೆ ಮಾಡ್ತಾ ಇದ್ದಾರೆ ಅಂತ.
ಹೋಗ್ತಾ ಇದೀನಿ ಗೈಸ್ ನಾನೀಗ. ನೋಡಿ ಮೇಲ್ಗಡೆ ರಾಕೆಟ್ ಹೋಗಿದೆ, ಕಾಣಿಸ್ತಾ ಇದೆಯಾ? ರಾಕೆಟ್ ಹೋಗಿದೆ ನೋಡಿ ಮೇಲೆ. ಬನ್ನಿ ಗೈಸ್ ಹೋಗೋಣ, ಅಲ್ಲೋದ್ಮೇಲೆ ಸಿಗ್ತೀನಿ. ಗಾಳಿ ಹೆವಿ ಇದೆ.
ಚಲ್ತೈತೆ ನೋಡ್ರಿ ಈ ಕಡೆ
ಹಿಂಗ್ ಹಿಡ್ದು ಕುಡಿ, ಆ ಗೌಡ್ರು ತೋರ್ಸ್ಯಾರಲ್ಲ.
ನೋಡ್ರಿ, ಹಿಂಗಿರತ್ತೆ ನೋಡ್ರಿ. ನಿಮಿಷ ತೋರಿಸ್ತೀನಿ ನೋಡ್ರಿ ಕ್ಲೀನಾಗಿ ಪೂರ. ಇದೆ ಭತ್ತ, ಇದನ್ನೇ ಅಕ್ಕಿ ಮಾಡೋದು ಕಾಣಿಸ್ತಾ ಇದೆ. ಇದು ಮಳೆ ಆಗಿರೋದಕ್ಕೋಸ್ಕರ ಫುಲ್ ನೆಲ ಕತ್ಬಿಟ್ಟಿದೆ. ಈ ಕಡೆ ತೋರ್ಸತ್ತೆ ನೋಡಿ, ಇಲ್ಲಿ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡ್ರಿ, ಕಾಣೋದೇ ಇಲ್ಲ, ಬೆಳೆದೇ ಇಲ್ಲ ಅನ್ಬೇಕು, ಆ ಥರ ಕಾಣ್ತದೆ. ಎಲ್ಲ ಫುಲ್ ನೆಲಕ್ಕೆ ಅಂಟ್ಕೊಬಿಟ್ಟಿದೆ. ಈ ಕಡೆ ಸ್ವಲ್ಪ ಸ್ವಲ್ಪ ಮೇಲೆ ಹಂಗೆ ಇದೆ. ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಮೇಲೆ. ಎಲ್ಲಿ ಕ್ಲೀನ್ ಆಗಿದೆ ಅಲ್ಲಿ ತೋರಿಸ್ತೀನಿ ಬೇರೆ ಕಡೆ. ನೆಟ್ಟಿ ಆದಮೇಲೆ ಈ ಥರ ಬರುತ್ತೆ ನೋಡ್ರಿ. ಇದಕ್ಕೆ ಚಿಗುರು ಅಂತಾರೆ ಫಸ್ಟಿಗೆ. ಇದರೊಳಗೆ ಏನೂ ಇರಲ್ಲ. ಅದಾದಮೇಲೆ ಈ ಥರ ಆಗುತ್ತೆ. ಹಸಿರಾದ್ಮೇಲೆ ಇದರಲ್ಲಿ ಹಾಲು ತುಂಬತ್ತೆ ಅಂತ ಹೇಳ್ತಾರೆ ನಮ್ಮ ಸೈಡು. ನಿಮ್ಮ ಸೈಡ್ ಏನು ಹೇಳ್ತಾರೋ ಗೊತ್ತಿಲ್ಲ, ಕಮೆಂಟ್ ಮಾಡಿರಿ. ಇದಾದ್ಮೇಲೆ ಅದಾದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಈ ಥರ. ಗಟ್ಟಿ ಆದಮೇಲೆ ಭತ್ತ ಈ ಥರ ಬರುತ್ತೆ. ತೋರಿಸ್ತೀನಿ ನೋಡಿ, ನೋಡಿ ಈ ಥರ ಇದೆ ಭತ್ತ, ಈ ಥರ ಇರುತ್ತೆ. ಇದಾದಮೇಲೆ ನಾ ಮಿಷಿನಿಗೆ ಹಾಕಿ ಪುಡಿ ಮಾಡಿ ಭತ್ತ ಇದನ್ನೆಲ್ಲ ತೆಗೆದು ಅದಾದಮೇಲೆ ನಿಮ್ಮ ಕೈಗೆ ಸಿಗೋದೇ ಅಕ್ಕಿ. ಇಷ್ಟು ಕಷ್ಟ ಇದೆ ನೋಡಿರಿ, ತೋರಿಸ್ತೀನಿ ಅಲ್ಲಿ ನಿಮಗೆ. ಇಷ್ಟು ಕಷ್ಟ ಇದೆ ಅಕ್ಕಿ. ಅಕ್ಕಿ ಯಾರು ವೇಸ್ಟ್ ಮಾಡಬೇಡಿ, ಸ್ವಲ್ಪ ನೋಡ್ಕೊಂಡು ಊಟ ಮಾಡಿ. ಅಂದರೆ ಈ ನಾಯಿಗಳಿಗೆ ಅಲ್ಲಿ ಎಲ್ಲರೂ ಹಾಕಿ ಸುಮ್ಮನೆ ಡಸ್ಟ್ಬಿನ್ಗೆ ಅದಕ್ಕೆಲ್ಲ ಒಗಾಸ್ತೀರ ತುಂಬ ಜನ ನೋಡಿದ್ದೀನಿ ಆ ಕಡೆ. ನಾನು ಎಲ್ಲರೂ ಹೇಳಿದ್ದೀನಿ, ನೀವು ಯಾರು ಇದ್ದರೆ ಹೇಳಿ ಅವರಿಗೂ. ಅಕ್ಕಿ ವೇಸ್ಟ್ ಮಾಡಬೇಡಿ. ಅಕ್ಕಿ ಬೆಳೆಯೋಕೆ ಎಷ್ಟು ಕಷ್ಟ ಇದೆ ಅಂದರೆ ಹೇಳೋಕ್ಕಾಗಲ್ಲ ಅದನ್ನ ಸುಲಭವಾಗಿ, ಮಾಡಿದವ್ರಿಗೆ ಗೊತ್ತಾದ್ರ ಕಷ್ಟ. ಬನ್ನಿ ಕೊಯ್ಯ ತೋರಿಸ್ತೀನಿ.
ನೀವಲ್ಲ ಲಚ್ಚಮ್ಮ ಹೆಜ್ಜಿದೆ.
ಅಲ್ಲ ಅಲ್ಲ, ನಾನು ಅಪ್ಪಾಜಿ ಅವ್ರ ಮನೆಗೆ ಹೋಗಿದ್ವಿ, ಆದ್ರೂ ಮಾರನೇ ದಿನ ಬಿಟ್ಬಿಟ್ಟಾರ ಗೊತ್ತಾ.
ಹ್ಮ್ ಅಲ್ಲಪ್ಪ,
ಆದ್ಮೇಲೆ ಈ ಥರ ಕಾಣತ್ ನೋಡ್ರಿ, ಏ ಅಲ್ಲಿ ಭಾಳ ಚೆನ್ನಾಗಿದೆ.
ನೆಟ್ಟಿಗಿದೇವ ಚೆನ್ನಾಗಿದೇವ ಅಲ್ಲಿ ನೀರು ದೇವ.
ಈ ಥರ ಫುಲ್ ಇಟ್ಟಿರ್ತಾರೆ ಕೊಯ್ದು, ನೀರು ಗೀರು ಈ ಥರ ಕೊಯ್ದಿಟ್ಟಿರ್ತಾರೆ ನೋಡಿ ಪೂರ್ತಿ. ಈಗ ಅರ್ಧ ಅಲ್ಲಿ ತನಕ ಕೊಯ್ದಿದ್ದಾರೆ. ಒಂದು ಒಂದು ಎಕರೆ ಇದೆ ಅಂತೆ. ಒಂದು ಹಾಳಿಲಿ ಒಂದು ನೂರಿಂದ ನೂರ ಐವತ್ತು ಮೆದೆ ಇರ್ಬೋದು ಲೆಕ್ಕ ಹಾಕೊಂಡು. ಒಂದು ಎಕರೆ ಇದೆ, ಎಷ್ಟು ಹಾಳಿ ಬರುತ್ತೆ ಅಂತ ನೀವೇ ಲೆಕ್ಕ ಹಾಕೊಂಡು ಕಮೆಂಟ್ ಮಾಡಿರಿ. ಕಮೆಂಟಿಗೆ ರಿಪ್ಲೈ ಕೊಡ್ತೀನಿ. ಎಲ್ಲರಿಗೂ.
ಆ್ಯಕ್ಚುಲಿ ಇದನ್ನು ಸ್ಟಾರ್ಟಿಗೆ ತೋರಿಸ್ಬೇಕಿತ್ತು, ಲಾಸ್ಟಿಗೆ ತೋರಿಸ್ತಾ ಇದ್ದೀನಿ. ಕುಡ್ಗೋಲ್ ಮಸೀದಿ ಹಿಂಗಿದೆ ನೋಡಿ. ಆ್ಯಕ್ಚುಲಿ ಇದು ಮಸೀದು, ಇದು ಕೆಳಗಡೆ ಹಂಗೆ ಸಪೋರ್ಟಿಗೆ ಅಂತ ಕೊಟ್ಟಿರೋದು. ಇದು ಆ್ಯಕ್ಚುಲಿ ಮಸೀದು.
ಎಷ್ಟು ಹಾಳಾಗಿದೆ ಈ ಎಲೆ ಎಲ್ಲ ಬಿದ್ದು ಇಲ್ಲಿ ನೋಡಿ ನೋಡಿ, ನೆಲ ಎಲ್ಲ ಹಸಿದೆ ನೋಡಿ, ಏನು ಬಂದೇ ಇಲ್ಲ ಇದರಲ್ಲಿ, ಪೂರ್ತಿ ಹಾಳಾಗೋಗಿದೆ. ಕಮ್ಮಿ ಒಂದು ಕ್ವಿಂಟಲ್ ಹಾಳಾಗಿದೆ ನೋಡಿ ಹಾಳಿ ಒಳಗೆ. ಎಷ್ಟು ಒಂದು ಕ್ವಿಂಟಲ್ ಅಂದರೆ ಲೆಕ್ಕ ಹಾಕ್ಬೋದು ಎಷ್ಟಾಗತ್ತೆ ಒಂದು ಕ್ವಿಂಟಲು. ಎಷ್ಟು ಹಾಳಾಗಿದೆ ಅಂದರೆ ಅಕ್ಕಿ ವೇಸ್ಟ್ ಮಾಡ್ಬೇಕಾದ್ರೆ ಈಸಿ ಅನ್ಸತ್ತೆ, ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇದೆ ನೋಡಿ. ಇಲ್ಲಿ ನೋಡ್ರಿ, ಇಲ್ಲಿ ಬೆಳ್ಕೊಂಡಿದೆ ನೋಡ್ರಿ. ಮತ್ತೆ ಅದು ನೆಲ ಫುಲ್ ಹೋಗಿ ಮತ್ತೆ ನಿಧಾನಕ್ಕೆ ಕುಟ್ಕೊಂಡಿರೋದು ಇದೆಲ್ಲ. ಅಲ್ಲಿ ಅಲ್ಲಿ ತೋರ್ಸು, ಅಲ್ಲೆಲ್ಲ ಫುಲ್ ಎಡ್ತೆಲ್ಲ ಅಷ್ಟಿದೆ ಬಿಟ್ರೆ ಈ ಕಡೆ ಎಲ್ಲೂ ಇಲ್ಲ, ಇಲ್ಲಷ್ಟೇ ಇದೆ ನೋಡಿ ಬೆಳೆದಿರೋದು. ಇಷ್ಟೇ ಮತ್ತೆ ಬೆಳ್ಕೊಂಡಿದೆ.
ಅಲ್ಲೆಲ್ಲೂ ಬೆಳೆದೇ ಇಲ್ಲ ನೋಡಿ, ಅಲ್ಲೆಲ್ಲ ಕಾಣ್ತಾನೆ ಇಲ್ಲ. ಎಡ್ಜ್ ಎಡ್ಜಲ್ಲಿ ಮಾತ್ರ ಹಾಗೆ ಇದೆ. ಎಲೆ ಮತ್ತು ದನ ಗಿನ ಎಲ್ಲ ಓಡಾಡಿ ಪೂರ್ತಿ ಹಾಳಾಗೋಗಿದೆ. ಮತ್ತು ಮಳೆ ಆ್ಯಕ್ಚುಲಿ ಹಾಳಾಗಿರೋದು ಆಲ್ಮೋಸ್ಟ್ ಮಳೆಯಿಂದ ಮತ್ತು ದನ ಓಡಾಡಿರೋದ್ರಿಂದ. ನೋಡಿ, ಅಕ್ಕಿ ಯಾರು ವೇಸ್ಟ್ ಮಾಡಬೇಡಿ, ನೋಡ್ಕೊಂಡು ಊಟ ಮಾಡಿ ಅಷ್ಟೇ. ಇಲ್ಲಿ ನೋಡ್ರಿ ಗೈಸ್, ಇಲ್ಲಿದೆ ನೋಡ್ರಿ, ಈ ಥರ ನಿಂತ್ಕೋಬೇಕು. ಅಲ್ಲಿ ನೋಡಿದ್ರೆ ಹೆಂಗೆ ಮಲ್ಕೊಂಡಿದೆ ಅಂತ. ಇದು ಬೇರೆ, ಇದು ಫಸ್ಟು ಮತ್ತು ಸೆಕೆಂಡ್ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ಇಲ್ಲೇ ಮಾಡಿದ್ದು. ಅದು ಬೇರೆ ಕಡೆ, ಅಲ್ಲಿ ಇನ್ನೊಂದು ಕಡೆ ಅಲ್ಲಿ ಕೊಯ್ತಾ ಇದ್ದಾರೆ, ಇಲ್ಲಿ ನಾಳೆ ಕೊಯ್ತಾರೆ ನೋಡೋಣ. ನಾಳೆ ಆದರೆ ತೋರಿಸ್ತೀನಿ ಇಲ್ಲಿ ಬಂದು. ನೋಡಿ, ಇಷ್ಟು ಹೈಟ್ ಇರುತ್ತೆ ಅದು, ಪೂರ್ತಿ ನೆಲಕ್ಕೆ ಮಲ್ಕೊಬಿಟ್ಟಿದೆ ನೋಡಿದ್ರೆ, ಅಲ್ಲಿ ತೋರಿಸಿದ್ದೀನಲ್ಲ, ಎಷ್ಟು ಹೈಟ್ ಇರುತ್ತೆ ನೋಡ್ರಿ. ನೋಡ್ರಿ ಎಷ್ಟು ಹೈಟ್ ಇದೆ ಅಂದರೆ ನೋಡ್ರಿ, ಅವ್ನು ಹೊಟ್ಟೆ ತನಕ ಮುಚ್ಚೋಬಿಟ್ಟಿದೆ, ಕಾಲೇ ಕಾಣ್ತಾ ಇಲ್ಲ ಒಂದು, ಅಷ್ಟು ಹೈಟ್ ಇರುತ್ತೆ. ಆ ಕಡೆ ಫುಲ್ ಅಲ್ಲಿ ಅಲ್ಲಿ ನೋಡಿದ್ರಲ್ಲ, ಪೂರ್ತಿ ಹಿಂಗೆ ನೆಲಕ್ಕೆ ನೆಲಕ್ಕೆ ಮಲ್ಕೊಬಿಟ್ಟಿದೆ ಅದು. ಎಷ್ಟು ದೊಡ್ಡ ಇರುತ್ತೆ ನೋಡ್ರಿ, ಎಷ್ಟು ಹೈಟ್ ಇರುತ್ತೆ. ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ಐದು ಅಡಿ ತನಕ ಹೈಟ್ ಆಗುತ್ತೆ ನೋಡಿ ಗೈಸ್. ಇಲ್ಲಿಂದನೇ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಈ ಥರ ಯಾಕೆ ಮಲಗಿಸಿದಾರೆ ಗೊತ್ತಾ? ಮಳೆ ಜೋರಾದರೆ ನೀರು ಹೋಗೋಕ್ಕೋಸ್ಕರ ಮಾಡಿರೋದು ಅದು. ಹೆಂಗಿದೆ ನೋಡ್ರಿ ಐಡಿಯಾ. ಇಲ್ಲಾಂದರೆ ಭತ್ತ ಹಾಳಾಗ್ಬಿಡತ್ತೆ, ಅದಕ್ಕೆ ನೀರು ಹೋಗೋಕ್ಕಿರೋ ದಾರಿ ಈ ಥರ ಇದೆ ನೋಡಿ. ಈ ಥರ ಮಾಡಿರ್ತಾರೆ ನೀರು ಹೋಗೋಕ್ಕೆ. ಅಂದರೆ ಮಳೆ ಜಾಸ್ತಿ ಆದರೆ ಭತ್ತ ಹಾಳಾಗಬಾರ್ದು, ಅಂದರೆ ಕೊಳಿಬಾರ್ದು ಅಂತ ಈ ಥರ ಮಾಡಿರ್ತಾರೆ. ನೀರು ನಿಲ್ಲಬಾರ್ದು ಅಂತ ಹೋಗೋಕ್ಕಿತ್ತು ನೀರು. ಆ ಕಡೆ ಇದೆ ಮತ್ತೆ ಹಿಂಗಿರತ್ತೆ ನೋಡ್ರಿ ಭತ್ತದೊಳಗೆ ಅಕ್ಕಿ. ಇದು ಭತ್ತ, ಇದು ಅಕ್ಕಿ ಕಾಣಿಸ್ತಾ ಇದೆಯಾ? ಕ್ಲಿಯರ್ ಕಾಣ್ತಾ ಇದೆ ನೋಡಿ. ಇದು ಭತ್ತ, ಇದು ತೆನೆ. ಅದರಲ್ಲಿ ಒಂದು ಪೀಸ್ ಕಿತ್ಕೊಂಡು ಇದನ್ನು ಇದು ಮಾಡಿರೋದು ನೋಡಿ. ಭತ್ತ ಬಿಡ್ಸ್ ಇದು ಬಿಡ್ಸೋಕೆ ಕೈಯಲ್ಲಿ ಭಾಳ ಕಷ್ಟ, ಮಿಷಿನಲ್ಲಿ ಈಸಿ ಇರುತ್ತೆ. ಈ ಥರ ಇರುತ್ತೆ ನೋಡಿ ಅಕ್ಕಿ. ಇದು ಸ್ವಲ್ಪ ಆಮೇಲೆ ಮಾಡಲು ಪಾಲಿಶ್ ಎಲ್ಲ ಮಾಡ್ತಾರೆ, ಅದಾದಮೇಲೆ ನಿಮಗೆ ಬೇರೆ ಥರ ಕಾಣುತ್ತೆ ಅಕ್ಕಿ. ರಿಯಲಾಗಿ ಅಕ್ಕಿ ಹಿಂಗೆ ಇರುತ್ತೆ ನೋಡಿರಿ. ಇಲ್ಲಿದೆ ನೋಡಿ, ಇದೆ ಅಕ್ಕಿ. ನೋಡಿದ್ರ ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಹೊಸ ವಿಡಿಯೋ ಸಿಗ್ತೀನಿ. ನಿಮಗೆಲ್ಲ ಹೇಳೋದು ಮರ್ತುಬಿಟ್ಟು ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಮತ್ತೊಂದು ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ take care, bye bye, love you guys.
खत्म, bye bye, tata, good bye, गया.